ಜನಸಂಖ್ಯೆ ಅಂದ್ರೆ ಅನ್ನ ನೋಡ್ರಿ. ಇಲ್ಲಕ್ರ ಅವಾಗಿನ ಜನ ಅವಾಗ ಅನ್ನ ಇರಕ್ಕೆ ಸರ ಮನುಷ್ಯರು ಮನುಷ್ಯರು ತಿನ್ನ ಮತ್ತೆ ಬರ್ತೈತೆ ಅವಾಗಿನ ಪರಿಸ್ಥಿತಿ ಇದ್ದೀರ.
ಹ್ಮ್. ಒಬ್ಬ
ಅಂಥ ಪರಿಸ್ಥಿತಿ ಸರ. ಎರಡೆರಡು ದಿವಸ 3 ದಿವಸ ಉಪವಾಸ ಮಕ್ಕಂದಾರ ಸರ್ ಅವಾಗ. ನಾವು ನೋಡೋಕ್ಕಾಗಲಿ, ನಮ್ಗೆ ನೋಡೀವಿ, ನಮ್ಗೆ ತಗಲಿಲ್ಲ ಅದು. ಆದ್ರೆ ಏನಪ್ಪ ತಗಲಿಲ್ಲ ಅಂದ್ರೂ ಕೂಡ ಅವ್ರನ್ನ ಏನು ಬಡತನ ಬಡವ್ರು ಇದ್ರಲ್ಲ ಸರ, ನಾವು ಆಡಿಗೆ ಹೋಗಿದ್ವಾಗ ಅವ್ರನ್ನ ಕರ್ಕೊಂಡು ಊಟ ಮಾಡ್ತೀವಿ ನೋಡಿ ಸರ್. ನಮ್ಮ ಮನ್ಯಾಗ ನಮ್ಮ ಅಮ್ಮ ಬುತ್ತಿ ಕಟ್ಟಿದಾರ, 4 ರೊಟ್ಟಿ ಕಟ್ಟಿದಾರ, ಒಬ್ಬ ಮಾಡಿ ಉಂಡು ಬಂದ್ವಿ.
ಹ್ಮ್.
ಇದು ಸತ್ಯ ಸರ್.
ಕಷ್ಟ ಆಗತ್ತೆ ಈಗ ನೆನ್ಸಂದ್ರ ಅದನ್ನ.
ಬಡವರು ಹೇಳಬಾರ್ದು ಸರ್. ಅವಾಗ ನಮ್ಮ ಬಡವರು ನಮ್ಮ ಆಡಿ ಬರ್ತದೆ ಸರ್.
ಹ್ಮ್.
ಅವ್ರಿಗೆ ಮನೆ ಕಾಳು ಇರ್ತಿದ್ದಿಲ್ಲ.
ಸ್ನೇಹಿತರು, ದೋಸ್ತರು, ಅವ್ರ ಮನ್ಯಾಗ ತಿನ್ನಕ್ ಕೂಳಿರ್ತಿರ್ಲಿಲ್ಲ.
ದೋಸ್ತರು ಇಲ್ಲ ಇಲ್ಲ ಸರ್.
ಹ್ಮ್.
ಮತ್ತು ನಮ್ಮ ಕೂಡ ಆಡಿ ಬಂದಾಗ ಅವ್ರು ಹೆಂಗೆ ಕಳಿಸ್ಬೇಕು ಸರ? ನಮ್ಮ ಊಟ ಮಾಡಿ ಕಳಿಸ್ತೀವಿ. ಅದನ್ನ ನೆನಪಾಗ್ಬಾರ್ದು ಸರ, ಭಾಳ ಕಷ್ಟ ಹೋಗಿದ್ದು.
ಆಗಿನ ಕಾಲದ ನೆನ್ಸ್ಬಾರ್ದು ಅಜ್ಜ, ದುಃಖ ಆಗತ್ತ.
ಏ ಸರ ಹೇಳ್ತೇನೆ ರೀ, ನಮ್ಮ ಕೂಡ ಹಳ್ಳ್ಯಾಗ ಇದ್ನ ನಮ್ಮ ಮನ್ಯಾಗ ಕುರುಬ್ರ ಹುಡುಗ.
ಹ್ಮ್. ಹ್ಮ್.
ಅವ್ರು ಏನು ಮಾಡಿದ್ರು ತಾಯಿ ಮತ್ತು ಮಗು ಎಲ್ಲರ ಕೇಳ್ಬೋದಲ್ಲ ಸರ, ಹಸು ಆಗೈತೆ ಅಂತೇಳಿ.
ಹ್ಮ್.
ಇಲ್ಲ ಎಲ್ಲಿ ತರ್ಬೇಕು ಹೇಳಿ ಸರ. ಸಾಕಾಗಿ ಮಗ್ಗ ಬರೀ ಹಾಕಿಬಿಟ್ಟಿಲ್ಲ ತಗೊಂಡು ಎಲ್ಲಿದ್ದ ಅಂತಾರೆ ಅಂತ.
ಊಟಲ್ಲ ಅದು.
ನಮ್ಮ ಅನುಭವ ನಾವು ನೋಡಿದ್ದು ಸರ. ನಮ್ಮ ಕೂಡ ಹುಡುಗ ಆಡ್ಕಾಯದ ಅವತ್ತಿಂದ ಸರ ನಮ್ಮಮ್ಮ 4 ರೊಟ್ಟಿ ಹೆಚ್ಚಿ ಕಟ್ತಿದ್ಲು ನಮ್ಮ ಬಡ ಬಡವ್ರು ನಮ್ಮ ಆಡಿ ಬರ್ತದೆ ನಮ್ಮ ಜೊತೆಗೆ ಅವತ್ತಿಂದ. ಈಗ ನೋಡ್ರಿ ಅವರು ಬೇಕಾದಾಗ ಆಗ್ಬಿಟ್ರೆ ಸದ್ಯಕ್ಕೆ.
ಇರ್ಲಿ, ಒಳ್ಳೇದಾಗ್ಲಿ.
ಒಳ್ಳೇದಾಗೈತಿ ಏನ್ರಿ ಅವರೆಲ್ಲ ಒಬ್ಬ ಸದ್ಯಕ್ಕೆ ಒಮ್ಮೆ ನಮ್ಮ ಕೂಡ ಏನು ಆಡ್ಕಂದಾರಲ್ರಿ, ಅಧ್ಯಕ್ಷ ಆದ್ರು ಈಗ. ಏನು ರೀ
ಅಲ್ಲ ಅಜ್ಜ, ಆಗಿನ ರೊಟ್ಟಿ ಉಣ್ತಿದ್ರಲ್ಲ, ಎಷ್ಟು ರುಚಿ ಬರೋದು ಅದು.
ಅದು ಅಲ್ಲ ಸರ, ಹೇಳಬಾರ್ದು ಬಿಡ್ರಿ ಅದನ್ನ ಎಲ್ಲ ಹೇಳಿದ್ರೆ. ಗುರೆಳ್ಳು ಚಟ್ನಿ ಮೊಸರು ಹಾಕ್ಯಂಡು ತಿಂದ್ಬಿಟ್ರೆ ಅಂತ ಸರ್. ನವಣೆ ಅನ್ನ ಮೊಸರು ಗುರೆಳ್ಳು ಪುಡಿ ಊಟ ಮಾಡಿಬಿಟ್ರೆ ಅದು ಹೇಳ್ಬಾರ್ದು ಸರ.
ಹ್ಮ್.
ಬೆಳೆ ಮತ್ತೆ ಈ ಶೇಂಗಾ ಸುಡ್ತೀವಿ ಸರ, ಎಷ್ಟು ಸುಳಿದು ಮುಂಜಾನೆ ಜೋಡಿ ಕೂದಿ ನಾವು ಶೇಂಗಾ.
ಹ್ಮ್.
ಅವು ಸುಳಕ್ಕಿಂತ ತಂಗಳ ರುಚಿ ಆಕತ್ ಸರ ಶೇಂಗಾ.
ಮುಂಜಾನೆ ತಿನ್ನಕ್ ರುಚಿ ಆಗೋನು.
ಮುಂಜಾನೆ ಆರಿ ಬಿಡ್ತಾರೆ ಸರ, ಭಾಳ ರುಚಿ ಆಕತ್ತದು.
ಹ್ಮ್.
ಅದು ಹಾರ ಹೆಂಗೆ ಮಾಡ್ಕೊಂತದ ಸರ್. ಹಂಗಾಗಿ ಶಕ್ತಿ ಇತ್ತು ಅವಾಗಿಂದ. ಆ ಶಕ್ತಿ ಎಣ್ಣೆ ನೇಚರ್ ಅಲ್ರಿ, ಭೂಮಿ ತಾಯಿ ಎಲ್ಲಿ ಹೋಗಿ ಅದಾಳಾಕಿ. ಆ ಶಕ್ತಿ ಏನಕ್ಕೆಲ್ಲ ನಾವು ತಿನ್ನೋದು ಗೊಬ್ಬರ ತಿನ್ನಕತ್ತೈತಿ
ಈಗ ಅವ ಈಗ.
ಆ ಗೊಬ್ಬರ ಅದು ತಿನ್ನಕತ್ತೈತಿ. ಅದು ದೇಪಿ ಯೂರಿಯಾ ಇವೆಲ್ಲ ಅದಾವಲ್ಲ, ಅದನ್ನ ಎಣ್ಣೆ ಔಷಧ ನಾನು ಹಾಕಂತ ತಿನ್ನಕತ್ತಿ ಬಿಡೋದು. ಇಪ್ಪಿ ಇಪ್ಪಿ ಆಗಿಬಿಡತ್ತೆ ನಮ್ಮ ಆಹಾರ.
ಏನೂ ಇಲ್ಲ ಅದ್ರಾಗ.
ಇಲ್ಲ ತಿಂದು ಬಿಟ್ಟಿದ್ದ ನಾವು ತಿನ್ಬೇಕು ಈಗ. ಗೊಬ್ಬರ ತಿಂದು ಬಿಟ್ಟಿದ್ದ ತಿನ್ಬೇಕು ನಾವು.
<laughs> ಶಕ್ತಿ ಹಿಂಗಾಯ್ತು ನೋಡಿ ಸರ್.
ಶಕ್ತಿ.
ಅದ್ರದ್ದು ಶಕ್ತಿ ಇಲ್ಲ ಸರ್ ಅದ್ರಾಗ. ಅದು ಏನು ಎಲ್ಲಾರ ಹೋಗಿ ತಮ್ಮ ಕಣ್ ತಪ್ಪಿ ಏನು ಉಳಿದ ಫುಡ್ ಅದೇನು ಶಕ್ತಿ ಅದು ಇರ್ತಾ, ಆಟದ ಮೇಲೆ ನಮ್ಮ ಶಕ್ತಿ ನಡಿಬೇಕು.
ಅದ್ರ ಮೇಲೆ ನಡ್ದೈತಿ ಈಗ ಬದುಕು.
ಆಟದ ಮೇಲೆ ಬದುಕು ನಡೀತದ.
ಅಬ್ಬಬ್ಬಬ್ಬ. ಕಣ್ ತೆರೆಸಿದ್ರಿ ಅಜ್ಜಾರ ಈಗ.
ಹಾಂ.
ಜಗತ್ತು ಹೆಂಗ್ ನಡ್ದೈತೆ, ಭೂಮಿ ಏನಾಗೈತೆ, ಅದನ್ನೆಲ್ಲ ಹೇಳಿದ್ರಿ ನಮಗೀಗ.
ಹ್ಞೂ. ನನ್ನ ಅನುಭವ ಸರ, ನಾವೇನು ಶಾಣ್ಯರಲ್ಲ, ನಮ್ಮ ಆದ ಅನುಭವ ಸರ.
ನಿಮ್ಮ ಅನುಭವನ ನಮಗೆ ಅಮೃತ ಅಜ್ಜ.
ಅಲ್ಲ ಸರ,
ಕೆಲವ್ರಿಗೆ ಎಲ್ಲೇ ಸಿಂಗ ಎಲ್ಲದವು, ಸಿಂಗ ಹೆಂಗ್ ಬೆಳೀತೆ ಅನ್ನೋದೇ ಗೊತ್ತಿಲ್ಲ.
ಏನಿದ್ದರೂ ಆ ಎಣ್ಣೆ ಔಷಧ ಏನೈತಿಲ್ಲ ಸರ, ಎಲ್ಲ ಭೂಮಿ ತಾಯಿಗೆ ಮುಟ್ಬೇಕು ಅದು.
ಹ್ಮ್. ಹ್ಮ್.
ನಾವು ಕಾಳು ಹಾಕಿರ್ತೀವಿ, ಬೆಳೆ ಬೆಳಿತೈತಿ.
ಹ್ಮ್.
ಹಿಂದೆ ಒಂದು ಎರಡು ಕಾಳು ಹಾಕತ್ತದ, ಎಲ್ಲಿದ್ರೆ ನಾವು ಹೋಗಿ ಬೆಳೆಸ್ತೀವಿ ಅನ್ನೋದು ಈಗ ಕಾಳು ಹಾಕ್ತೀವಿ ಅನ್ನೋದಕ್ಕೆ ಹೋಗ್ಯಲ್ಲ.
ಆಗಲ್ಲ ಆಗಲ್ಲ.
ಆಯ್ತು, ಭೂಮಿ ತಾಯಿಗೆ ಬೇಕಾದ್ರೆ ಮತ್ತೆ.
ಓಕೆ.
ಹೌದಲ್ರಿ ಸರ್?
ನಿಜ ಅಜ್ಜಾರ, ನಿಜ.
ಹ್ಞೂ. ಏನು ಮಾಡಿದ್ರು ಒಂದು ಕೆರಡು ಮಾಡಕ್ಕೆ ಹಾಕೆ ನಾವು ಒಂದು ಹಾಕಿರ್ತೀವಿ.
ಹ್ಮ್. ಹ್ಮ್.
ಮತ್ತು 150 ಶೇಂಗಾ ಹಾಕತ್ತಲ್ಲ, ನಾವು ಕುಂದಿರ್ತೀವಿ ನಾವು ಹೋಗಿ.
ಏನ್ ಆಶ್ಚರ್ಯ, ಹೆಂಗ್ ನೋಡ್ರಿ, ಹೌದಲ್ಲ?
ಹಾಂ. ಹಾಂ. ಹಾಕಿ ಆಶೀರ್ವಾದ ಒಳಗೆ ಹಾಕಿ ಎಲ್ಲ ಮಕ್ಕಳಿಗೆ ಹೆಂಗೆ ಮಲ್ಲಿ ಕೊಡ್ತಾಳೆ ತಾಯಿ, ಹಂಗೆ ಹಂಗಂಗೆ ಫಲವತ್ತಾಗಿ ಬೆಳೆಸ್ತಾಳೆ ಆಕಿ ಒಳಗೆ. ತನ್ನ ಬೆವ್ರ ಶಕ್ತಿ ಹಾಕಿ ಅದು ಕೊಡ್ತೈತಿ. ಕೊಟ್ಟಾಗ ಇವು ಉತ್ಪತ್ತಿ ಆಗತ್ತೆ ಎಲ್ಲ. ಆ ಭೂಮಿ ತಾಯಿ ಕೂಡ ಉತ್ಪತ್ತಿ ಏನಾಗಲ್ಲ, ಆಕೆ ಕೊಡ್ಬೇಕು, ಉತ್ಪತ್ತಿ ಆಗ್ಬೇಕು.
ಹ್ಮ್ ಹ್ಮ್.
ಹ್ಞೂ. ಮಳೆ ಹೋತಪ್ಪ ಮಳೆ ಹೋತಪ್ಪ ಅಂತಿರ್ತಾವಲ್ಲ, ಬಾಳಿದ್ರು ಕೂಡ ಮತ್ತೆ ಮಳೆ ಆದ ಕಡೆನ ಹೆಂಗೆ ಮಕ್ಕಳಿಗೆ ಹಾಲು ಕೊಡ್ತಾ ತಾಯಿ, ಹಂಗೆ ಬೆಳೆಗೆ ಹಾಲು ಕೊಟ್ಬಿಡ್ತಾಳೆ ಆಕಿ. ಹಾಲು ಕೊಟ್ಟಾಗ ಬೆಳೆ ಮಳೆ ಆತಪ್ಪ ಚಲೋ ಆತ ಅಂದ್ಬಿಡ್ತೀವಿ ನಾವು.
ಚಲೋ ಆತು.
ಹ್ಞೂ. ಏನು ರೀ ಸುಖ ಅಂತ ಅವಾಗ ಏನಿತ್ತು ಸರ, ಹೈನು ಸುಖ ಇತ್ತು. ಹೈನ.
ಹ್ಮ್ ಹ್ಮ್.
ಹ್ಞೂ, ಹೈನ ಭಾಳ ಸುಖ ಇತ್ತು. ಹೈನು ಉಣ್ತಾರೆ ಅವಾಗ. ಈಗೆಲ್ಲ ಕೇಂದ್ರಕ್ಕೆ ಜಳ ಜಳ ಬಳ್ದು ಹಾಕ್ಬಿಡ್ತೀವಿ.
ಅಲ್ಲ, ಆಕಳನು ಇಲ್ಲಲ್ಲ ಅವು ಆಗಿನ ಕಾಲದ.
ಅಲ್ಲ, ನಾವು ಏನು ಮಾಡ್ತೀವಿ, ರೊಕ್ಕ ಬೇಕಲ್ಲ ನಮ್ಗೆ ಬಾಸಕ.
ಹ್ಮ್.
ಈಗ 50 ರೂಪಾಯಿ 40 ರೂಪಾಯಿ ಒಂದು ಲೀಟ್ರ್ ಮಾಡಿ 2 ಲೀಟ್ರ್ ಆದ್ರೆ
ಹ್ಮ್. 100 ರೂಪಾಯಿ ಆತು.
100 ರೂಪಾಯಿ ಆಕತೆ.
ಹ್ಮ್.
1 ಕೆಜಿ ಸಕ್ಕರೆ ಬರ್ತದೆ, 1 ಕೆಜಿ ಬೆಲ್ಲ ಬರ್ತಂತೀವಿ. ಇವಾಗ ಹಿಂಗೆ ಯೋಚನೆ ಮಾಡ್ತೀವಿ.
ಹಿಂಗೆ ಯೋಚನೆ ಮಾಡಕತ್ತ.
ಇದಕ್ಕೆ ದೇಹಕ್ಕೆಲ್ಲ ಹಾಕಾಗಲ್ಲ. ಏನು ದಿವಸ ಮತ್ತೆ ದಿವಸ ಕಳ್ಳು ಕುಡಿದೆ ಸುಡಿದಲ್ಲ ಚಾ, ಕಳ್ಳು ಸುಡಕ್ಕೆ ಕುಡಿಬೇಕಂದ್ರೆ ಕಾಸಿ ಅಂತ ಚಾ ಸಕ್ಕರೆ ತಗೊಂಡು
ಹ್ಮ್. ಚಲೋ ಅಲ್ಲ.
ಯಾವ ಚಲೋ ಅಲ್ರಿ, ಮತ್ತೆ ಐದಷ್ಟು ಚಲೋ ಯಾವ್ದು ಅಲ್ರಿ. ಮತ್ತೆ ಈಗ ಇವಾಗ ಅದು ಏನು ಮಾಡಿದ್ರು, ಒಂದು ಕೆಲಸ ಮಾಡಿದ್ರು, ಅದು ಚಾ ಏನು ತಪ್ಪು ಮಾಡಿಲ್ಲ.
ಏನೇನ ಚಲೋ. ಹ್ಮ್.
ಒಂದೊಂದು ಏರಿಯಾದಾಗ ನಾವು ನೋಡಿದ್ವಿ ಸರ್ ಸಣ್ಣ ಇದ್ದಾಗ, ಚಾ ಕುಡಿಕಿಂತ ಮೊದ್ಲಾಗ ಹೊಟ್ಟೆ ಹಿಂಗೆ ಬರ್ತಿತ್ತು ಅವ್ರದ್ದು, ಕರ್ಸು ಹೊಟ್ಟೆ ಬಂದ್ಬಿಡ್ತಿತ್ತು.
ಹ್ಮ್. ಹ್ಮ್.
ಈ ಚಾ ಕುಡ್ದಾಗ ಆ ಹೊಟ್ಟೆ ಕರಿಗೆ ಚಾಕದಾಗ ಮನುಷ್ಯ ಒಂದು ಒಂದು ಏರಿಯಾದಾಗ ಕೆಳಗೆ ಯಾರೀಗ ಅವಾಗ ಯಾವಾಗಲೂ ರೀ ಇಷ್ಟು ಕುಂಬಳಕಾಯಿ ಒಂದು ಬರ್ತಿತ್ತು ಆ ನೀರಿಗೆ, ಆ ಚಾ ಇಲ್ದಾಗ.
ತೆಳ್ಳಗದ್ರ. ಹ್ಮ್.
ಯಾವಾಗ ಚಾ ಉಪಯೋಗ ಹೆಚ್ಚು ಮಾಡಿದ್ರೆ ಅವಾಗಿಂದ ಚಾಕದಾಗ ಸರ್.
ಓ ಹೋ ಹೋ, ಚಾನು ಒಂದು ಲೆಕ್ಕ
ಒಂದು ಉತ್ಪತ್ತಿ ಕೆಲಸ ಮಾಡೈತೆ ಈಗ ಅದು ಚಲೋ ಆಗೈತೆ ಅಂದ್ರೆ ನನ್ನ ಅನುಭವದ ಇಷ್ಟಿಂದ.
ಚಲೋ ಆಗೈತ್ರಿ ಅಜ್ಜ. ಈ ನಿಮ್ ಹಿಂದಿನ ಕಾಲದಾಗ ಹೊಟ್ಟೆ ಡುಮ್ ಹಾಕಿದ್ವು.
ಹ್ಞೂ ರೀ ಸರ್, ನಾವು ನೋಡೀರಿ ಮಂಡಲ ಅವು ಯಾವಾಗ ಯಾತ್ ಚಾ ಬಂದು ಕುಡಿಯಕತ್ತಿ ಸರ, ಅವಾಗಲಿಂದನ ಚಾಕದಾಗೈತೆ ನೋಡ್ರಿ ಆ ಸ್ವಾಮಿ.
ಹ್ಮ್. ಯಾವಾಗ ಚಾ ಬಂತ ಅದು ಹೊಟ್ಟಿ. ಹ್ಮ್.
ಒಂದ್ ಲೆಕ್ಕಕ್ಕೆ ಚಾ ಒಳ್ಳೇದ್ ಮಾಡಿದ್ ಜನರಿಗೆ.
ಒಳ್ಳೇದು ಮಾಡೈತೆ ಅದು. ನಾವು ಏನು ಮಾಡ್ತೀವಿ, ನುಚ್ಚುಗಿನ ಉಪ್ಪು ರುಚಿ ಅಂತೇಳಿ ಏನು ಹಾಕ್ಯಂತೀವಿ, ಒಂದು ಬಗ್ಸಕ್ಕೆ ಹಾಕತ್ತೀವಿ ಅದನ್ನು.
<laughs> ಹೆಚ್ಚಾಗೈತೆ.
ಹೆಚ್ಚಾಗಿ ಮಾಡ್ತೀವಿ.
ಹಾ ಹಾ ಹಾ. ಅಲ್ಲಿ ತಪ್ಪಾಗೈತೆ.
ಅದನ್ನ ಎಷ್ಟು ಎಷ್ಟು ಉಪಯೋಗ ಮಾಡೋಕೆ ಅಷ್ಟು ಮಾಡೋಕೆ ಆಕಿಗೆ. ಅದು ಏನಾಗೈತೆ, ಅದು ಕುಡಿದು ಕುಡಿದು ಊಟ ಕಮ್ಮಿ ಆಗೈತಿ.
ಅದು ಜಾಸ್ತಿ ಕುಡಿದ್ರು ಹ್ಮ್
ಊಟ ಕಮ್ಮಿ ಆಕತ್ತೆ ಸರ್. ಹಸು ಮೀರಿ ಬಿಡುತ್ತೆ, ನೀ ಎಲ್ಲಿ ಉಣ್ತೀವಿ ಹಸು ಮೀರಿಂದ?
ಹ್ಮ್ ಹ್ಮ್ ಆಗಲ್ಲ ಅಜ್ಜ.
ಉಣ್ಣಕ್ಕಾಗಲ್ಲ. ಏ ಇಲ್ಲ ಬಿಡ್ರಿ, ಈ ಚಾ ಕುಡ್ದು ಬಂದು ಅಂತ ಹೇಳ್ತಾರೆ ಮನ್ಯಾಗ ನಮ್ಮ ಕೇಳಿದ್ರಿ.
ಹಾ, ನಿಜ ನಿಜ ಅಂತಿರ್ತಾರ ಒಬ್ಬರು.
ಹಾಂ, ಅವ್ರು ಏನಂತಾರೆ ಅಲ್ರಿ, ಉಣ್ಣುವಂತೆ ಒಳ್ಳೆ ಚಾ ಕುಡಿತೀರಿ ನೀವು, ಇಲ್ಲೇ ಬಂದು ಬಂದು ಉಣ್ಣಕ್ಕೆ ಬರಲ್ಲ ಅಂತ. ಇಲ್ಲ, ನಾಲ್ಕು ಮಂದಿ ಕಲ್ತಾರೆ ಬಿಡ್ರೆಲ್ಲ ಕುಡ್ದು ಬಿಟ್ಟು ನೀವು ಹೇಳ್ತಾರೆ.
ಹೌದು.
ಹಸು ಹೋಗ್ಬಿಟ್ಟಿರ್ತ, ಮತ್ತೆ ರಾತ್ರಿ ಊಟ ಮಾಡಕ್ಕೆ ನೀವು
ಹಿಂಗ.
ಚಾ ಹಿಂಗೆ ಮಾಡ್ತೀರಿ ಕೆಲಸನ.
ಹಾ.
ಹಾಂ, ನಿಮ್ಗೆ ಹೆಂಗೈತೆ ಸರ ಗೊತ್ತಿಲ್ಲ ನಾವು ನೀವು.
ಇರ್ಲಿ ಅಜ್ಜಾರ, ನಿಮ್ಮ ಅನುಭವದ ಮಾತುಗಳನ್ನು ಭಾಳ ಭಾಳ ಎಳೆಯಾಗಿ ಹೇಳಿದ್ರಿ. ಭಾಳ ಚಲೋ ಅನಿಸ್ತು, ಖುಷಿ ಅನಿಸ್ತು. ನಮ್ಮ ವೀಕ್ಷಕರು ಕೂಡ ನೋಡ್ತಾರ. ಒಳ್ಳೆ ಪ್ರೇರಣೆ ಮಾತು ಹೇಳಿದ್ರಿ.
ನೋಡ್ತಾರೆ ಬಿಡು. ಇಲ್ರಿ, ಚಾ ಒಂದು ಕೆಲಸ ಮಾಡೈತ್ರಿ ಅದು.
ಹ್ಮ್. ಆಗಿನ ಕಾಲದಾಗ ಚಾ ಪುಡಿ ಸಿಗ್ತಿತ್ತು.
ಕೆಲವು ಸಿಗ್ತತ್ ಸರ, ಕೆಲವು ಏನು ಮಾಡ್ತಿದ್ವಿ ಗೊತ್ತಾನ ಸರ, ಅಲ್ಲಿಯಾಗ ಒಂದಂಬ್ರಿ ಎಲಿ
ಹ್ಮ್ ಹ್ಮ್.
ಹರಿದು ಚಾ ಮಾಡ್ತಿದ್ವಿ ನಾವು.
ನೀವು ಆವಾಗ ಆಗಿನ ಕಾಲದಲ್ಲಿ.
ಹಾಂ, ನಾವು ನಮ್ಮ ನಮ್ಮ ನಾವು ಮಾಡೀವಿ.
ಹ್ಮ್ ಹ್ಮ್.
ಅದು ಗಮ್ಮತ್ತರಿ. ಒಂದಂಬ್ರಿ ಎಲಿ ಇದು ಈ ಹೂವು ಹಾಕ್ಬಿಟ್ರೆ ಅಷ್ಟು ಗಮ್ಮತ್ತರಿ.
ಮೊಗ್ಗು. ಹ್ಮ್. ಈಗ
ಅದನ್ನ ಅಲ್ಲಲ್ರಿ, ಅದನ್ನ ಯಾರು ಹಾಕ್ತಾರೆ? ಅದನ್ನ ಕಡೆ ಸಹಾಯಕ ಮಾಡ್ತಾರಪ್ಪ, ಒಂದು ಕುಡ್ದಂತಾರೆ ಈಗ ಅದನ್ನ ಮಾಡಿದ್ರೆ.
ಈಗ ಮಾಡಿದ್ರೆ ಚಲೋ ಆಗಲ್ಲ ನಿಜ.
ಚಲೋ ಆಗಲ್ಲ, ಯಾರು ಕುಡಿಗಲ್ಲ ಅದನ್ನ ಈಗ.
ಬಿಡಗಲ್ಲ, ಅವಾಗ ಚಲೋ ಆಕಿತ್ತು.
ಅದು ಚಲೋ ಆಕತ್ತು.
ಹ್ಮ್. ಅದನ್ನ ಏನೋ ಲೋಡ್ ಗಟ್ಲೆ ಕಳಿಸ್ತಿದ್ರಂತಲ್ಲ ಅವಾಗಿನ ಕಾಲದಾಗ.
ಅದು ನನಗೆ ಮಾಹಿತಿ ಇಲ್ಲ ಸರ್.
ಆಯ್ತು, ಇಲ್ಲ.
ಮಾಹಿತಿ ಇಲ್ಲ, ಅದು ಕಳಿಸ್ತಾರೆ ಮಾಡ್ತಾರೆ ಮಾಹಿತಿ ಇಲ್ಲ.
ಹ್ಮ್. ಒಟ್ಟು ಚಾ ಮಾಡ್ಕೊಂಡ್ ಕುಡಿತಿದ್ರಿ.
ಕುಡಿತಿದ್ವಿ, ಏನು ಮಾಡ್ತೀವಿ ಸರ್ ನಾವು ಯಾವುದು.
ಹ್ಮ್ ಹ್ಮ್
ಮತ್ತು ಆರಿದ್ದ 6 ಮಂದಿಗೆ ಅಂತಾರಲ್ಲ ಸರ, ಸುಳ್ಳಲ್ಲ.
ಹ್ಮ್.
ನಾವು ಗೆಣಸು ಹೋಗ್ತೀವಿ ಸರ, ಬಾರ ಗೆಣಸು ಬರ್ತೀವಿ ಅವತ್ತಿನ ಕಾಲಕ್ಕೆ.
ಹ್ಮ್. ಹ್ಮ್.
ಅಡಿಯಾಗ ತಿಂತಿದ್ವಿ.
ಹ್ಮ್.
ಮುಂಜಾನೆ ಹೋದ್ಬಿಟ್ರೆ ಎಂಥ ರುಚಿ ಸರ್ ಅದು.
ಮುಂಜಾನೆ ವೃತ್ತಿ ಏನು?
ಭಾರಿ ರುಚಿ ಆಕತ್ ಸರ್ ಅದು. ಅಂದ್ರೆ ನೀರು ಅಂತ ಕುಚ್ಚಿದ್ರೆ ಸರ್, ನೀರು ಅನ್ಸಿದ್ರೆ ನಾವು ಒಣ ಒಂದು ಗಡಿಗೆ ಹಾಕಿ ಕುಳ್ಳ ಹಾಕಿ ಕುಚ್ಚಿ ಬಿಡ್ತಿದ್ವಿ, ಅಷ್ಟು ನೈಸ್ ಆಕತ್ತೆ ಸರ್ ಅದು.
ಹ್ಮ್. ಹ್ಮ್.
ಈಗ ರುಚಿ ಆಕತ್ ಸರ್.
ಅಷ್ಟು ಸಿಹಿ ಆಗೋದು.
ಅದೆಲ್ಲ ಓಟು ಹೋಗೈತೆ ಸರ್ ಈಗ.
ಹ್ಮ್.
ಈಗ ಏನು ನಡಿತೈತಿ, ಈಗ ಎಲ್ಲ ಬಿಸ ಗಾಳಿನೇ ಐತಿ.
ಹ್ಮ್.
ಸೂರ್ಯಚಂದ್ರಮ ಅದಾರ, ಅವ್ರು ಅದಾರ.
ಅವ್ರ ಅದಾರ. ಹ್ಮ್ ಹ್ಮ್.
ನಮ್ಮ ನಡಿಗಳನ್ನೇ ತಪ್ಪ್ಯಾವ, ತಪ್ಪ್ಯಾವ.
ನಡೀತೈತಿ. ನಡೆ ನುಡಿ.
ಎಲ್ಲ ಬರಾಬರಿ ಐತಿ. ಸೂರ್ಯ ಚಂದ್ರ ಏನ್ ಬೇರೆ ಯಾರು?
ಇಲ್ಲ.
ಬೀಸ ಗಾಳಿ ಏನು ಬೇರೆ ಐತೇನು?
ಇಲ್ಲ, ಅದ ಐತಿ.
ಹರಿ ನೀರಿನ ಬೇರೆ ಐತೇನ್ರಿ?
ಅದ ಐತ್ರಿ.
ಅದೈತೇನ್ರಿ? ಎಲ್ಲವೂ ಸಮಾನವ. ಏನು ನಮ್ಮ ನಡಿಗಳೆಲ್ಲ ತಪ್ಪ್ಯಾವ, ತಪ್ಪ್ಯಾವ,
ನಡೆ ನುಡಿ ತಪ್ಪಿ ನಮ್ಮ ಮನುಷ್ಯಂದು ನಡೆ ನುಡಿ ತಪ್ಪಿ.
ತಪ್ಪೈತಿ. ನಡೆ ತಪ್ಪಿ ಏನಂತೀವಿ ನಾವು? ಕಾಲು ಬದ್ಲಿ ಆಗೈತಪ್ಪ ಅಂತಾರ.
ಹಾ.
ಕಾಲು ಬದ್ಲಿ ಆಗ ನಮ್ಮ ತಾನೇ ಐತಿ. ಕಾಲು ಬದ್ಲಿ ಮಾಡ್ತೀವಿ ನಾವು, ಮಾಡ್ತೀವಿ. ಅವರು ಸೂರ್ಯಚಂದ್ರ ಬದ್ಲಿ ಮಾಡಿಲ್ಲ.
ಯಾಕ್ರೆ ಸೂರ್ಯ ಚಂದ್ರಮ ಏನು ಬದಲಾಗಿಲ್ಲ, ಹರಿ ನೀರು ಬದಲಾಗಿಲ್ಲ, ಬೀಸ ಗಾಳಿ ಏನು ಬದಲಾಗಿಲ್ಲ, ಬರೋಬ್ಬರಿ ಅದಾವು.
ಓಕೆ. ಓಕೆ ಅಜ್ಜ, ಓಕೆ.
ಇದು ಭೂಮಿ ಒಳಗೆ ಹುಟ್ಟತಲ್ರಿ, ಭೂಮಿ ಪ್ಯೂರ್ ಆದ ಮಣ್ಣ ಅಲ್ಲಿ ಮೇಲೆ ಫಲವತ್ತ ಕೊಡ್ತದೆ ನಮ್ಗೆ ತಿನ್ನಕ್ಕೆ.
ಹ್ಮ್ ಹ್ಮ್ ಈಗ ನಾವು ತಿನ್ನೋದು ಮಣ್ಣ.
ಮಣ್ಣ ತಿನ್ನೋದು ನಾವು ತಿಂತೀವಿ, ಆಹಾರ ಅಂತೀವಿ. ಅದು ಅಂತಂತ ಎಣ್ಣೆ ಏನು ಬರ್ತಲ್ಲ, ಎಣ್ಣೆ ಬರ್ತದೆ ನೋಡ್ರಿ, ಅದು ಭೂಮಿ ಬೆವರಿನಿಂದ ಊಟ ಮಾಡೋದು ಎಣ್ಣೆ.
ಹ್ಮ್.
ಶೇಂಗಾ ಕಾಳಕ್ಕೆ ಮತ್ತೆ ಎಲ್ಲಿ ಬರ್ತದೆ ಎಣ್ಣೆ?
ಹ್ಮ್.
ಭೂಮಿ ತಾಯಿ ಬೆವರಿನಿಂದ ಎಣ್ಣೆ ಹುಟ್ಟುತ್ತದ.
ಭೂಮಿ ತಾಯಿಯ ಬೆವರದು.
ಬೆವರದ ಬೆವರ ತಿನ್ನೋದು ನಾವು.
ಹಾ.
ಆ ಬೆವರಿಂದ ಅದಕ್ಕೆ ಉತ್ಪತ್ತಿ ಕೊಟ್ಟಿರ್ತದೆ ಕಾಳಿಗೆ. ಆ ಬೆವರ ಮಿಷನ್ ಹಾಕಿದ್ರೆ ಆ ಬೆವರು ಇಳಿದಾಗ, ಭೂಮಿ ತಾಯಿ ಬೆವರು ಇಳಿದಾಗ ನಾವು ಎಣ್ಣೆ ತಿಂತೀವಿ.
ಹ್ಮ್. ಅಲ್ಲ ಅಜ್ಜ, ಭೂಮಿ ಮ್ಯಾಗ ವಿಧ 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 ಇದ್ರಾಗ ಏನ್ ಬಿತ್ತಿದ್ರು ಇದ್ರಾಗ ಸಿಂಗ್ ಆಗತ್ತಾ, ಅದ್ರಾಗ ಗೆಣಸಾಗತ್ತಾ?
ಹ್ಮ್.
ಏನ್ ಅದು ವಿಧ ಅಂತ ಅದ್ರ ಬಗ್ಗೆ ಹೇಳ್ರಿ.
ಅದ್ರ ಬಗ್ಗೆ ಸರ, ಅದು ಏನು ಬೀಜ ಇರ್ತದೆ ಅದು ಉತ್ಪತ್ತಿ ಆಗತ್ತೆ ಸರ.
ಹ್ಮ್.
ಅದು ಏನು ಮಣ್ಣು ಆಗಬೇಕು, ಗೆಣಸು ಆಗ್ಬೇಕಾ ಸರ, ಅದು ಅದು ಪ್ಯೂರ್ ಮಣ್ಣಿನ ಗಂಟು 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 ಕಟ್ಟಿ ಮಣ್ಣು ಹಾಕತ್ತ, ಗೆಣಸು ಹಾಕತ್ತ.
ಹ್ಮ್.
ಮೇಲೆ ಗೆಣಸು ಉರ್ಸಿರ್ತೀವಿ ನಾವು ಏನಾರ?
ಇಲ್ಲ.
ಬಳ್ಳಿ ಉರ್ಸಿರ್ತೀವಿ. ಯಾವಾಗ ದಿವಸ ಆದಾಗಲ್ಲ, ಬೆಳೆ ದಿವಸ ಆದಾಗಲ್ಲ ಅದನ್ನ ಎಳ್ಕಂತೈತೆ ಭೂಮಿ ತಾಯಿ ಬೆವ್ರ ಗಂಟನ್ನ, ಆಮೇಲೆ ಗಂಟಾಗಿ ಗೆಣಸಾಕತ್ತದ.
ಅದ್ರಾಗ ಸಿಹಿ ತುಂಬಾರ ಯಾರ ಅಂತ?
ಸಿಹಿ ಹಾಕಿ ಕೊಡ್ಬೇಕು ತಾಯಿ.
ಹ್ಮ್.
ಇನ್ನೊಬ್ರ ಕೈ ಕೊಡೋದಾಗಲ್ಲ ಅದು.
ಹ್ಮ್.
ಭೂಮಿ ತಾಯಿನ ಕೊಡ್ಬೇಕು ಸಿಹಿ. ಏನ್ರಿ, ಸಿಹಿನೂ ಹಾಕಿ ಕೊಡ್ಬೇಕು, ಹುಳಿನೂ ಹಾಕಿ ಕೊಡ್ಬೇಕು. ಏನ್ರಿ
ನೋಡಿ, ಎಲ್ಲ ವೈವಿಧ್ಯಮಯ.
ಹಾಕಿ ಕೊಡ್ಬೇಕು. ಮತ್ತು ವಿಷ ಕೊಡ್ಬೇಕು ಭೂಮಿ ತಾಯಿಯ. ಬೇನಿಗಳು ಕೊಟ್ರೆ ಯಾರು ಕೊಟ್ರ?
ಹೌದು, ಬೇನಿ ಗಿಡಕ್ಕೆ ಸಹ ಯಾರು ಕೊಟ್ರ ಅದನ್ನ?
ಹಾಂ. ಯಾರು ಕೊಟ್ರೆ ಹೇಳ್ರಿ? ನಾವು ಕೊಡ್ತೀವಿ, ನೀವು ಕೊಡ್ತೀರಾ?
ಹ್ಮ್ ಹ್ಮ್ ನಾವು
ಒಂದೊಂದು ಒಂದೊಂದು ಫಲವತ್ತಾಗಿ ಒಂದೊಂದು ವಿಷ ಬೀಜಗಳನ್ನು ಬೆಳೆಸಿ ಅಂದಾಳೆ ತಾಯಿ.
ಸನು ಬೆಳೆಸಾಳ.
ಬೆಳೆಸ್ಯಾಳ. ಬೆಳೆಸಿ ಏನಪ್ಪ ವಿಜ್ಞಾನದಿಂದ ಕಂಡುಹಿಡ್ದಾರ.
ಹ್ಮ್.
ಕಂಡುಹಿಡ್ದು ಈ ಕಾಲನ ಮುಂದಕ್ಕೆ ಓಸಕತ್ಯಾರ.
ಹ್ಮ್. ಅಲ್ಲ, ಈ ಸನು ಬೆಳೆದಾಳ, ಸಿಹಿನೂ ಕೊಟ್ಟಳ, ಕಹಿನೂ ಕೊಟ್ಟಳ.
ಹ್ಮ್. ಎಲ್ಲ ಕೊಟ್ಟಾಳ. ಎಲ್ಲ ರೀ ಭೂಮಿ ತಾಯಿ ತಾಯಿಲೇ ಹುಟ್ಟೋದು.
ಹ್ಮ್.
ಇದು ಎಲ್ಲಿ ಹುಟ್ಟುತ್ತಾ? ನಾವು ಅಗಿ ಹಚ್ಚಿರ್ತೀವಿ.
ಹ್ಮ್.
ಏನ ಟಮಟೆ ಹಚ್ಚಿರ್ತೀವ, ಕಾಯಿ ಹಚ್ಚಿರ್ತೀವ, ಹಣ್ಣು ಹಚ್ಚಿರ್ತೀವಲ್ಲ, ಆ ಭೂಮಿ ತಾಯಿಲಿಂದ ಉತ್ಪತ್ತಿ ಐತಿ.
ಹ್ಮ್ ಹ್ಮ್. ಎಲ್ಲ ಭೂಮಿ ತಾಯಿಂದನೂ ಉತ್ಪತ್ತಿ ಆಗುತ್ತೆ.
ಆಕಿದ ಉತ್ಪತ್ತಿ ಐತಿ.
ಓಕೆ ಅಜ್ಜರ, ಒಳ್ಳೆ ಮಾಹಿತಿ ಕೊಟ್ರಿ.
ಹೇಳಿ ಸರ್.
ಹಾ.
ಹ್ಮ್.
ಬೆಳೆಗಳನ್ನ ಹೆಂಗ್ ಬೆಳೆಯೋದು, ಈ ತರಕಾರಿ ಬೆಳೆಯೋದ್ರ ಬಗ್ಗೆ, ಆಗಿನ ಕಾಲದ ಕುರಿತು ಎಲ್ಲ ಸಂಕ್ಷಿಪ್ತವಾಗಿ ಒಳ್ಳೆ ಮಾಹಿತಿಯನ್ನು ನೀಡಿದ್ರಿ ಅಜ್ಜರ.
ಹ್ಮ್. ಹ್ಮ್.
ಓಕೆ, ನಮಸ್ಕಾರ ಅಜ್ಜರ.
ಹ್ಞೂ ನಮಸ್ಕಾರ, ಧನ್ಯವಾದ.
Thank you.
Bye.
<laughs> ಸಾಕು.